ನಮಸ್ಕಾರ ವೀಕ್ಷಕರೇ, ನಮ್ಮ ದೇಶದ ಪ್ರತಿ ಕುಟುಂಬ ಪ್ರತಿಯೊಂದು ತಿಂಗಳು ಊಟ, ತಿಂಡಿ, ಬಟ್ಟೆ, ಮಕ್ಕಳ ಶಿಕ್ಷಣ ಹೀಗೆ ಮನೆಯ ಅತ್ಯಗತ್ಯಗಳನ್ನು ಪೂರೈಸಿಕೊಳ್ಳಲು ಎಷ್ಟು ಖರ್ಚು ಮಾಡುತ್ತೆ ಅಂತ ನಿಮಗೆ ಗೊತ್ತೇ. ನಗರ ಪ್ರದೇಶದ ಕುಟುಂಬ ಆದರೆ ಪ್ರತಿ ತಿಂಗಳು ಮನೆ ಖರ್ಚಿಗೆ ಅಂತ ಸರಾಸರಿ 6,521 ರೂಪಾಯಿ ವೆಚ್ಚ ಮಾಡ್ತದೆ ಅಂತೆ. ಗ್ರಾಮೀಣ ಪ್ರದೇಶದ ಕುಟುಂಬ ಆದರೆ ಪ್ರತಿ ತಿಂಗಳು 3,860 ರೂಪಾಯಿ ವೆಚ್ಚ ಮಾಡುತ್ತೆ ಅಂತ 2022-23ನೇ ಸಾಲಿನ ಕುಟುಂಬ ಗೃಹ ಬಳಕೆ ವೆಚ್ಚ ಸಮೀಕ್ಷೆ ಅಂದ್ರೆ ಹೌಸ್ ಹೋಲ್ಡ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಸರ್ವೆ ಹೇಳಿದೆ. ಕೇಂದ್ರ ಸರ್ಕಾರದ ಪರವಾಗಿ ರಾಷ್ಟ್ರೀಯ ಮಾದರಿ ಸಮೀಕ್ಷೆ ಕಚೇರಿ ನಡೆಸಿದಂತಹ ಈ ಸಮೀಕ್ಷೆಯ ಪ್ರಕಾರ ನಮ್ಮ ರಾಜ್ಯದ ನಗರ ಪ್ರದೇಶದ ಪ್ರತಿ ಕುಟುಂಬವು ಪ್ರತಿ ತಿಂಗಳು ಮನೆ ಖರ್ಚಿಗೆ ಅಂತ ಸರಾಸರಿ 7,666 ರೂಪಾಯಿ ಖರ್ಚು ಮಾಡಿದ್ರೆ, ಗ್ರಾಮೀಣ ಪ್ರದೇಶದ ಕುಟುಂಬವು 4,397 ರೂಪಾಯಿ ಖರ್ಚು ಮಾಡ್ತಾ ಇದೆ. ಪ್ರತಿ ತಿಂಗಳ ತಮ್ಮ ಒಟ್ಟಾರೆ ಖರ್ಚಿನಲ್ಲಿ ಗ್ರಾಮೀಣ ಪ್ರದೇಶದ ಕುಟುಂಬವು 46%ರಷ್ಟನ್ನ ಆಹಾರಕ್ಕೆ ಅಂತ ವಿನಿಯೋಗಿಸಿದ್ರೆ, ಉಳಿದ 56%ರಷ್ಟನ್ನ ಇನ್ನಿತರ ಸೌಕರ್ಯಕ್ಕಾಗಿ ಖರ್ಚು ಮಾಡ್ತಾ ಇದೆ. ಇದರಲ್ಲಿ ಶಿಕ್ಷಣಕ್ಕಾಗಿ ಖರ್ಚು ಮಾಡ್ತಾ ಇರುವುದು ಕೇವಲ 3.30%ಯಷ್ಟು ಮಾತ್ರ, ಅಂದ್ರೆ ಹೆಚ್ಚು ಕಡಿಮೆ 125 ರೂಪಾಯಿ. ಇನ್ನು ನಗರ ಪ್ರದೇಶದ ಕುಟುಂಬವು ಪ್ರತಿ ತಿಂಗಳು ವಿನಿಯೋಗಿಸುವ ಒಟ್ಟಾರೆ ಖರ್ಚಿನಲ್ಲಿ ಆಹಾರಕ್ಕಂತ ಖರ್ಚು ಮಾಡುವುದು 39%ರಷ್ಟು ಮಾತ್ರ. ಈ ಕುಟುಂಬಗಳು ಶಿಕ್ಷಣಕ್ಕೆ ಅಂತ ಖರ್ಚು ಮಾಡುವುದು 5.78%ರಷ್ಟು, ಅಂದ್ರೆ ಹೆಚ್ಚು ಕಡಿಮೆ 374 ರೂಪಾಯಿಗಳಷ್ಟು. ಹೀಗಿರುವಾಗ ಈ ಕುಟುಂಬಗಳ ಯಜಮಾನಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಹೆಚ್ಚುವರಿಯಾಗಿ ಲಭ್ಯವಾದ್ರೆ ಏನ್ ಮಾಡಬಹುದು? ಕುಟುಂಬದ ಖರ್ಚು ವೆಚ್ಚಗಳಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗಬಹುದು ಯೋಚಿಸಿ. ಕರ್ನಾಟಕ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಗೃಹಲಕ್ಷ್ಮಿ ಯೋಜನೆ ಈ ರೀತಿಯ ಬದಲಾವಣೆಗೆ ಕಾರಣ ಆಗಿದೆ. ಪ್ರತಿ ಕುಟುಂಬಕ್ಕೆ ಬಹುದೊಡ್ಡ ಆರ್ಥಿಕ ಶಕ್ತಿಯಾಗಿದೆ. ಈ ಯೋಜನೆಯ ಅಡಿ ಮನೆಯ ಯಜಮಾನಿಗೆ ಪ್ರತಿ ತಿಂಗಳು 2,000 ರೂಪಾಯಿಗಳನ್ನ ನೇರವಾಗಿ ಪಾವತಿಸಲಾಗ್ತಾ ಇದೆ. ಇದು ಪ್ರತಿ ಕುಟುಂಬದ ಖರ್ಚು ವೆಚ್ಚಗಳ ಮೇಲೆ ಭಾರಿ ಪರಿಣಾಮವನ್ನ ಬೀರ್ತಾ ಇದೆ. ಮಾತ್ರವಲ್ಲದೆ ಇಡೀ ಕುಟುಂಬದ ಆರ್ಥಿಕ ಅಭದ್ರತೆಯನ್ನ ದೂರ ಮಾಡಿದೆ. ಕುಟುಂಬ ಗೃಹ ಬಳಕೆ ವೆಚ್ಚ ಸಮೀಕ್ಷೆಯ ಪ್ರಕಾರವೇ ನಮ್ಮ ಸಾಮಾಜಿಕ ಸ್ತರವಿನ್ಯಾಸದಲ್ಲಿ ಮೇಲಿನ ಸ್ಥಾನದಲ್ಲಿರುವ ಜಾತಿ ಸಮುದಾಯಗಳಿಗೆ ಹೋಲಿಸಿಕೊಂಡ್ರೆ ತಳ ಸಮುದಾಯಗಳ ಕುಟುಂಬದ ಖರ್ಚು ಮಾಡುವ ಸಾಮರ್ಥ್ಯವು ಕಡಿಮೆ ಇದೆ. ಈ ಎಲ್ಲ ಕುಟುಂಬಗಳಿಗೆ ಈ ರೀತಿಯ ಆರ್ಥಿಕ ನೆರವು ಬಹಳ ಅವಶ್ಯಕವಾಗಿತ್ತು. ಈ ಯೋಜನೆಯಿಂದಾಗಿ ಮಹಿಳೆಯರ ದೈನಂದಿನ ಆರ್ಥಿಕ ಒತ್ತಡ ಕಡಿಮೆಯಾಗಿದೆ. ಪ್ರತಿ ಕುಟುಂಬವು ಪೌಷ್ಟಿಕ ಆಹಾರ, ಶಿಕ್ಷಣ ಮತ್ತು ಆರೋಗ್ಯಕ್ಕಾಗಿ ಮಾಡುವ ಖರ್ಚು ಹೆಚ್ಚಾಗ್ತಾ ಇದೆ. ಗೃಹಲಕ್ಷ್ಮಿ ಮತ್ತು Shakti ಯೋಜನೆಗಳಿಂದ ಆರ್ಥಿಕ ಒತ್ತಡ ದೂರವಾಗಿರುವುದರಿಂದ ಮಹಿಳೆಯರು ವಿವಿಧ ಉದ್ಯೋಗಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದು, ಆರ್ಥಿಕ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆಯ ಪ್ರಮಾಣ ನಿಧಾನವಾಗಿ ಹೆಚ್ಚಾಗ್ತಾ ಇದೆ. ಇದು ಸ್ಥಳೀಯ ಆರ್ಥಿಕತೆಯಲ್ಲಿಯೂ ಬದಲಾವಣೆಗಳಿಗೆ ಕಾರಣವಾಗ್ತಾ ಇದೆ.
ಕುಟುಂಬದ ಯಜಮಾನಿಗೆ ಆರ್ಥಿಕ Shakti ನೀಡಿ ಆಕೆಯನ್ನ ಸಬಲೀಕರಣಗೊಳಿಸುವುದರ ಮೂಲಕ ಇಡೀ ಕುಟುಂಬವನ್ನ ಸಬಲೀಕರಿಸುವ ಈ gruhalakshmi ಯೋಜನೆ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿನ ಕುಟುಂಬಗಳಲ್ಲಿ ಹೊಸ ಭರವಸೆಯನ್ನ ಮೂಡಿಸಿದೆ. ಮತ್ತೆ ಸಿಗೋಣ, ನಮಸ್ಕಾರ.